ಹಲೋ ಫ್ರೆಂಡ್, ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತು ವಿಶೇಷ ಏನಪ್ಪ ಅಂದರೆ ನಾವು ಮಾರಮ್ಮ ದೇವಸ್ಥಾನಕ್ಕೆ ದೀಪೋತ್ಸವ ಮಾಡ್ತಾಯಿದ್ರು. ಹಾಗಾಗಿಬಿಟ್ಟು ಪೂಜೆ ಮಾಡಿಸ್ಕೊಬರೋಣ ಅಂತ ಹೋಗಿದ್ದೀವಿ. ತುಂಬ ಜನ ಎಲ್ಲ ದೀಪ ಅಂಟಿಸ್ತಾಯಿದ್ರು ಅಲ್ಲಿ. ಹಾಗಾಗಿಬಿಟ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡೋರೆ ಫ್ರೆಂಡ್. ಇದು ಮಾರಮ್ಮ ದೇವಸ್ಥಾನ. ಮತ್ತು ರೋಡ್ಗೆಲ್ಲ ರಂಗೋಲಿ ಎಲ್ಲ ಹಾಕಿದರು. ದೇವಸ್ಥಾನ ಎದುರುಗಡೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಬನ್ನಿ, ಇವಾಗ ನಾನು ಎಲ್ಲ ಪೂಜೆ ಮಾಡಿಸಿದ್ದೀವಿ ನೋಡಿ. ಈ ಥರ ಪೂಜೆ ಮಾಡ್ತಾಯಿದೆ ದೇವಸ್ಥಾನದಲ್ಲಿ. ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸುಮಾರು ಜನ ಬಂದಿದ್ದಾರೆ ಮತ್ತು ಪ್ರಸಾದ ಎಲ್ಲ ಕೊಡ್ತಾ ಇದ್ದಾರೆ. ಮತ್ತು ದೀಪ ಅಂಟಿಸೋರೆಲ್ಲ ದೀಪ ಅಂಟಿಸ್ತಾ ಇದ್ದಾರೆ. ಇಲ್ಲಿ ನೋಡಿ, ನಮ್ಮ ಫ್ರೆಂಡು ಮತ್ತು ಅವರು ದೀಪ ಅಂಟಿಸ್ತಾ ಇದ್ದಾರೆ. ನಮ್ಮ ಪ್ರಜ್ಜು ಪ್ರಸಾದ ತಿಂತಾ ಇರೋದು. ದೀಪನ ರೆಡಿ ಮಾಡ್ಕೊತಾ ಇದ್ದಾರೆ ನಮ್ಮ ಫ್ರೆಂಡ್ ಅವರು. ಯಾಕಂದರೆ ಅವ್ರು ದೀಪ ಅಂಟಿಸ್ತೀನಿ ಅಂತ ಹರಕೆನ ಇತ್ತು. ಹಾಗಾಗ್ಬಿಟ್ಟು ನಾವೆಲ್ಲರೂ ನಾಲ್ಕು ಜನ ಹೋಗಿ ಪೂಜೆ ಮಾಡಿಸಿರುವಂಥದ್ದು. ದೇವಸ್ಥಾನ ಹೋಗಿ ಒಂಥರ ಪೂಜೆ ಮಾಡಿದರೆ ಒಂಥರ ಸಮಾಧಾನ, ನೆಮ್ಮದಿ, ಒಂಥರ ಚೆನ್ನಾಗಿ ಎನರ್ಜಿ ಸಿಗುತ್ತೆ ಫ್ರೆಂಡ್. ಯಾಕಂದರೆ ನಾವು ದೇವರನ್ನ ಹೋಗ್ಬಿಟ್ಟು ಕೈ ಮುಗಿದ್ಬಿಟ್ಟು ಕೇಳೋದ್ರಿಂದ ನಮ್ಮ ಮನಸ್ಸು ಶಾಂತಿ ಆಗುತ್ತಾ, ನಮಗೂ ಒಳ್ಳೆಯದಾಗುತ್ತೆ ಅಂತ ದೇವರ ಹತ್ರ ಕೇಳಿದಾಗ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿಬಿಟ್ಟು ದೇವರ ದರ್ಶನ ಮಾಡ್ಕೊಂಡು ಬಂದಿದ್ದೇವೆ ನೋಡಿ. ಈಚೆ ಎಲ್ಲ ಅಲಂಕಾರ ಮಾಡೋರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ದೀಪ ಎಲ್ಲ ಅಂಟಿಸೋರು ಅಂಟಿಸ್ತಾ ಇದ್ದಾರೆ ದೀಪನ ನೋಡಿ. ನಿಂಬೆಹಣ್ಣು ದೀಪ ಆಗಿರಲಿ, ತುಪ್ಪ ದೀಪ ಆಗಿರಲಿ, ಎಣ್ಣೆ ದೀಪ ಆಗಿರಲಿ, ನೋಡಿ ದೇವಸ್ಥಾನ ಎಲ್ಲ ಈ ಥರ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಈ ಥರ ಗ್ರಾಮ ದೇವತೆ ಸಿಂಪಲ್ಲಾಗಿ ಮಾರಮ್ಮ ದೇವಸ್ಥಾನ ಅಲಂಕಾರ ಮಾಡಿದ್ದಾರೆ. ದೀಪೋತ್ಸವ ಮಾಡ್ತಾ ಇರೋದು. ಹಾಗಾಗಿಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್. ಸಖತ್ತಾಗಿದೆ ನೋಡಿ ಯಾವ ಥರ ಅಲಂಕಾರ ಮಾಡಿದ್ದಾರೆ ಅಂತ. ಇಲ್ಲಿ ನೋಡಿ ದೇವಸ್ಥಾನ ಒಂದೊಂದಾಗಿ ದೇವಸ್ಥಾನ ತರ್ತಾ ಇರೋಕ್ಕಂಥದ್ದು. ಐದು ದೇವರಿದ್ದೆ ಒಟ್ಟಿನಲ್ಲಿ ಆಂಜನೇಯ ದೇವಸ್ಥಾನ ಹತ್ರ ಕರ್ಕೋಗಿರ್ತಾರೆ. ಅಲ್ಲಿಂದ ನೋಡಿ ತಮಟೆ ಬಾರಿಸ್ಕೊಂಡು ದೇವಸ್ಥಾನ ಒಂದೊಂದಾಗಿ ತರ್ತಾ ಇರುವಂಥದ್ದು ನೋಡಿ. ತುಂಬ ಚೆನ್ನಾಗಿ ಇದೆ, ತುಂಬ ಖುಷಿ ಆಯಿತು ಐದು ದೇವ್ರನ್ನ ನೋಡಿಬಿಟ್ಟು. ಹೋದ ವರ್ಷವೂ ನೋಡಿದ್ದೇವೆ ಫ್ರೆಂಡ್, ಅಂದರೆ ಇಷ್ಟೊಂದು ಗ್ರ್ಯಾಂಡಾಗಿ ಏನು ಮಾಡಿರಲಿಲ್ಲ. ಈ ವರ್ಷ ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ ಮಾರಮ್ಮ ದೇವಸ್ಥಾನ ಜಾತ್ರೆ. ನೋಡಿ ದೇವರನ್ನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತದ್ದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ಫ್ರೆಂಡ್. ಐದು ದೇವರಿದೆ ಟೋಟಲು. ಐದು ದೇವರೆಲ್ಲ ತಗೊಂಡು ಹೋಗಿ ಕೂಡಿಸ್ಬಿಟ್ಟು ಆಮೇಲೆ ದೀಪನ ಅಂಟಿಸ್ತಾರೆ. ಇನ್ನು ಅಲಂಕಾರ ಮಾಡಿರ್ತಾರಲ್ವ, ಐದು ದೇವ್ರನ್ನ ಒಟ್ಟಿಗೆ ನೋಡ್ಕೋಬಹುದು ನಾವು. ಆದರೂ ಜನ ಜಾಸ್ತಿ ಇದೆ ನೋಡಿ. ದೀಪ ಅಂಟಿಸೋಕ್ಕೆ ಕಾಯ್ತಾ ಇರುವಂಥದ್ದು. ತುಂಬ ಖುಷಿ ಆಯಿತು ಫ್ರೆಂಡ್ ಈ ದೇವಸ್ಥಾನ ಹೋಗಿ. ಒಂಥರ ನೆಮ್ಮದಿನೂ ಸಿಕ್ತು ನೋಡಿ. ಯಾರಿಗಾದರೂ ವಿಡಿಯೋ ಇಷ್ಟ ಆಗಿದ್ದರೆ ನೋಡಿ ದೇವರು ಹೇಗೆ ಕಾಣ್ತಾ ಇದೆ. ಎಲ್ಲರದ್ದು ಹತ್ತಿರ ಹೋದ್ರೆ ಒಂಥರ ಎನರ್ಜಿ ಪ ಸಿಗುತ್ತೆ ನಮಗೆ ದೇವಸ್ಥಾನ ಹತ್ರ ಹೋದರೆ. ಯಾರಾದರೂ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಎಲ್ಲರಿಗೂ ಬಾಯ್ ಫ್ರೆಂಡ್.